ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತಯೇ ನಮಃ. ಶ್ರೋತೃಗಳಿಗೆ ಶ್ರೀಮದ್ ವಾಲ್ಮೀಕಿ ರಾಮಾಯಣ ಯುದ್ಧಕಾಂಡದ ಎರಡನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಅಧ್ಯಾಯದಲ್ಲಿ ಹನುಮಂತನು ಸಮುದ್ರವನ್ನು ಲಂಘಿಸಿ ಸೀತೆಯನ್ನು ಕಂಡುಬಂದು ಆಕೆಯಲ್ಲಿ ಬದುಕುವ ಭರವಸೆಯನ್ನು ಮೂಡಿಸಿ ಖಂಡಿತವಾಗಿಯೂ ಶ್ರೀರಾಮನು ವಾನರ ಸೇನೆಯೊಂದಿಗೆ ಬಂದು ರಾವಣನನ್ನು ಸಂಹರಿಸುವನು ಎಂಬ ನಂಬಿಕೆಯನ್ನು ಆಕೆಯಲ್ಲಿ ಮೂಡಿಸಿ ಹಿಂತಿರುಗಿ ಬಂದು ಅದನ್ನೇ ಶ್ರೀರಾಮನಿಗೂ ಹೇಳಿ ಆತನಲ್ಲಿಯೂ ಆ ಕುರಿತು ಭರವಸೆ, ಸೀತೆಯ ಕುರಿತು ಅಪಾರವಾದ ಹರ್ಷವನ್ನು ಮೂಡಿಸಿ ಜೊತೆಯಲ್ಲಿಯೇ ಇಡೀ ವಾನರ ಸೇನೆಗೂ ಶ್ರೀರಾಮನಿಗೂ ಯುದ್ಧಕ್ಕೆ ಹೋಗಲು ಪ್ರೇರಣೆಯನ್ನೇ ಕೊಡುತ್ತಾನೆ. ಅದನ್ನು ಕಂಡಂತಹ ಶ್ರೀರಾಮನು ಸೇವಕನಾದವನು ಮಾಡು ತಾನು ತನ್ನ ಒಡೆಯನು ಹೇಳಿ ಹೇಳಿದ ಕೆಲಸಕ್ಕಿಂತಲೂ ಹೆಚ್ಚಿನ ಕಾರ್ಯವನ್ನೇ ಹನುಮಂತನು ಮಾಡಿರುವುದನ್ನು ನೋಡಿ ಆತನಿಗೆ ಕೊಡಲು ತನ್ನಲ್ಲಿ ಬೇರೆ ಏನೂ ಇಲ್ಲವೆಂದು ಹೇಳಿ ತನ್ನ ಬಾಹುಗಳನ್ನು, ವಿಶಾಲ ಬಾಹುಗಳನ್ನು ಚಾಚಿ ಗಾಢಾಲಿಂಗನವನ್ನು ಕೊಡುತ್ತಾ ಹನುಮಂತನನ್ನು ಅಪ್ಪಿಕೊಳ್ಳುತ್ತಾನೆ. ಅದಕ್ಕಿಂತಲೂ ಹೆಚ್ಚಿನ ಸೌಭಾಗ್ಯ ಏನಿದೆ? ಗುರು ಸ್ವರೂಪದಲ್ಲಿರುವ, ಸ್ವಾಮಿ ಸ್ವರೂಪದಲ್ಲಿರುವ ಶ್ರೀರಾಮನಂಗ್ಲಿಂಗ ಶ್ರೀರಾಮಚಂದ್ರನ ಗಾಢಾಲಿಂಗನವನ್ನು ಪಡೆದ ಹನುಮಂತ ಆತನಲ್ಲಿ ಸಂಪೂರ್ಣ ಶರಣಾಗಿ ಬಿಡುತ್ತಾನೆ. ಅಲ್ಲಿಯವರೆಗೂ ಆತ ಶ್ರೀರಾಮನಿಂದ ನಿಮ್ಮ ಎದುರಿಗೆ ನಿಂತು ಆತನು ಹೇಳಿದ ಕಾರ್ಯವನ್ನು ಮಾಡುತ್ತಿದ್ದವನು ಈಗ ಆತನ ಪದತಲದಲ್ಲಿಯೇ ಕುಳಿತುಕೊಳ್ಳುತ್ತಾನೆ. ನಾವು ಕಾಣುವ ಎಲ್ಲ ಚಿತ್ರಗಳಲ್ಲಿಯೂ ಹನುಮಂತನು ರಾಮನ ಪದತಲದಲ್ಲಿ ಕುಳಿತು ಅತ್ಯಂತ ಶರಣಾಗತ ಭಾವದಿಂದ ಆತನು ಹೇಳುವ ಮಾತನ್ನು ಸ್ವೀಕರಿಸುತ್ತಾನೆ. ಹನುಮಂತನಂತಹ ಭಕ್ತಿಯ ಒಂದಂಶ ನಮ್ಮಲ್ಲಿ ಮೂಡಿದರೂ ರಾಮನು ಕಾಣದಿರುವನೇ? ತಂ ತು ಶೋಕ ಪರಿದ್ಯೂನಂ ರಾಮಂ ದಶರಥಾತ್ಮಜಂ ಉವಾಚ ವಚನಂ ಶ್ರೀಮಾನ್ ಸುಗ್ರೀವ ಶೋಕನಾಶನಂ. ಹೀಗೆ ಶೋಕಸಂತಪ್ತನಾದ ದಶರಥನಂದನ ಶ್ರೀರಾಮನಲ್ಲಿ ಸುಗ್ರೀವನು ಅವನ ಶೋಕವನ್ನು ನಿವಾರಿಸುವಂತಹ ಮಾತನ್ನು ಹೇಳಿದನು. ಕಿಂ ತ್ವಯಾ ತಪ್ಯತೆ ವೀರ ಯಥಾನ್ಯ ಪ್ರಾಕೃತಸ್ತಥಾ ನೈವಂ ಭೂಸ್ತ್ಯಜ ಸಂತಾಪಂ ಕೃತಜ್ಞ ಇವ ಸೌಹೃದಂ. ವೀರವರನೇ, ನೀನು ಇತರ ಸಾಧಾರಣ ಮನುಷ್ಯನಂತೆ ಏಕೆ ಚಿಂತಿತನಾಗಿರುವೆ? ನೀನು ಹೀಗೆ ಚಿಂತಿಸಬಾರದು. ಕೃತಜ್ಞನು ಸೌಹೃದನನ್ನು ತ್ಯಜಿಸಿದಂತೆ ನೀನು ಈ ಸಂತಾಪವನ್ನು ತ್ಯಜಿಸಿಬಿಡು. ಅಂದರೆ ಇಲ್ಲಿ ಅಂತಿಮವಾಗಿ ಸೀತೆಯು ಯಾವ ಅನುಮಾನವನ್ನು ವ್ಯಕ್ತಪಡಿಸಿದ್ದಳೋ ಅದೇ ರೀತಿಯಾಗಿ ಶ್ರೀರಾಮಚಂದ್ರನು ಕೂಡ ಶರಧಿಯನ್ನು, ಅಷ್ಟು ದೊಡ್ಡ ಸಮುದ್ರವನ್ನು ದಾಟುವುದು ಹೇಗೆ ಎಂದು ಹೇಳುತ್ತಾನೆ. ಹನುಮಂತನೇನೋ ಸೀತೆಯಲ್ಲಿ ಭರವಸೆ ಮೂಡಿಸುವ ಸಲುವಾಗಿ ಎಲ್ಲ ವಾನರರು ಹಾರಿಕೊಂಡೇ ಬಂದು ಬಿಡುತ್ತಾರೆ, ರಾಮ ಲಕ್ಷ್ಮಣರನ್ನು ನನ್ನ ಬೆನ್ನ ಮೇಲೆ ಎತ್ತಿಕೊಂಡು ಬಂದು ಬಿಡುತ್ತೇನೆ ಎಂದು ಹೇಳುತ್ತಾನೆ. ನಿಜ, ಆದರೆ ವಾಸ್ತವದಲ್ಲಿ ಅದು ಸಾಧ್ಯವಾಗುವಂತಹದ್ದೇ? ಆ ಕಾರಣದಿಂದಾಗಿ ರಾಮನೂ ಚಿಂತಿತನಾಗಿದ್ದಾನೆ, ಸುಗ್ರೀವನು ಏನು ಮಾಡಬೇಕೆಂದು ಯೋಚಿಸುತ್ತಿರುವನು.
ಸಂತಾಪಸ್ಯ ಚ ತೇ ಸ್ಥಾನಂ ಪಶ್ಯ ನಹಿ ಪಶ್ಯಾಮಿ ರಾಘವ ಪ್ರವೃತ್ತಾವುಪಲಬ್ಧಾಯಾಂ ಜ್ಞಾತೆ ಚ ನಿಲಯೇ ರಿಪೋಃ. ರಘುನಂದನ, ಸೀತೆಯ ಸಮಾಚಾರ ಸಿಕ್ಕಿದೆ ಹಾಗೂ ಶತ್ರುವಿನ ನಿವಾಸದ ಸುಳಿವು ಸಿಕ್ಕಿರುವಾಗ ನಿನ್ನ ದುಃಖ ಚಿಂತೆಯ ಯಾವ ಕಾರಣವೂ ನನಗೆ ತೋರುವುದಿಲ್ಲ. ಮತಿಮಾನ್ ಶಾಸ್ತ್ರವಿತ್ಪ್ರಾಜ್ಞ ಪಂಡಿತಶ್ಚಾಸಿ ರಾಘವ ತ್ಯಜೇ ಮಾಂ ಪ್ರಾಕೃತಾಂ ವೃದ್ಧಿಂ ಕೃತೇತ್ಮಾವಾರ್ಥದೂಷಿಣೀಂ. ರಘುಕುಲಭೂಷಣ, ನೀನು ಬುದ್ಧಿವಂತನು, ಶಾಸ್ತ್ರಗಳನ್ನು ತಿಳಿದವನು, ವಿಚಾರ ಕುಶಲನು, ಪಂಡಿತನೂ ಆಗಿರುವೆ. ಆದ್ ಆದ್ದರಿಂದ ಕೃತಾತ್ಮ ಪುರುಷನಂತೆ ಈ ಅರ್ಥ ದೂಷಕ ಪ್ರಾಕೃತ ಬುದ್ಧಿಯನ್ನು ತ್ಯಜಿಸು. ಸಮುದ್ರಂ ಲಂಘಯಿತ್ವಾ ತು ಮಹಾನಕ್ರ ಸಮಾಕುಲಂ ಲಂಕಾಮಾರೋಹಯಿಷ್ಯಾಮಿ ಹನಿಷ್ಯಾಮಶ್ಚ ತೇ ರಿಪುಂ. ದೊಡ್ಡ ದೊಡ್ಡ ಮೊಸಳೆಗಳಿಂದ ತುಂಬಿದ ಸಮುದ್ರವನ್ನು ಹಾರಿ ಹೋಗಿ ನಾವು ಲಂಕೆಯನ್ನು ಆಕ್ರಮಿಸುವೆವು ಮತ್ತು ನಿನ್ನ ಶತ್ರುವನ್ನು ನಾಶ ಮಾಡುವೆವು. ನಿರುತ್ಸಾಹಸ್ಯ ದೀನಸ್ಯ ಶೋಕ ಪರ್ಯಾಕುಲಾತ್ಮನಃ ಸರ್ವಾರ್ಥಾ ವ್ಯವಸೀದಂತಿ ವ್ಯಸನಂ ಚಾಧಿಗಚ್ಚತಿ. ಉತ್ಸಾಹಶೂನ್ಯ, ದೀನ, ಮನಸ್ಸಿನ ಶೋಕದಿಂದ ವ್ಯಾಕುಲನಾಗಿರುವವನ ಎಲ್ಲ ಕೆಲಸಗಳು ಕೆಟ್ಟು ಹೋಗುತ್ತವೆ ಹಾಗೂ ದೊಡ್ಡ ವಿಪತ್ತಿಗೆ ಸಿಲುಕಿಕೊಳ್ಳುತ್ತಾನೆ. ಇಮೇ ಶೂರಾ ಸಮರ್ಥಾಶ್ಚ ಸರ್ವತೋ ಹರಿಯೋಥಪಾಃ ತ್ವತ್ಪ್ರಿಯಾರ್ಥಂ ಕೃತೋತ್ಸಾಹಾಃ ಪ್ರವೇಷ್ಟುಮಪಿ ಪಾವಕಂ ಯೇಷಾಂ ಹರ್ಷೇಣ ಜಾನಾಮಿ ತರ್ಕಶ್ಚಾಪಿ ದೃಢೇ ಮಮ. ಈ ವಾನರ ಯೂಥಪತಿಗಳು ಎಲ್ಲ ರೀತಿಯಿಂದ ಸಮರ್ಥ ಶೂರವೀರರಾಗಿದ್ದಾರೆ. ನಿನ್ನ ಪ್ರಿಯ ಕಾರ್ಯವನ್ನು ಮಾಡಲು ಇವರ ಮನಸ್ಸಿನಲ್ಲಿ ಉತ್ಸಾಹವಿದೆ. ಇವರು ನಿನಗಾಗಿ ಉರಿಯುವ ಬೆಂಕಿಯನ್ನು ಪ್ರವೇಶಿಸುವರು. ಸಮುದ್ರವನ್ನು ದಾಟಲು ಮತ್ತು ರಾವಣನನ್ನು ಕೊಲ್ಲಲು ಇವರು ಉತ್ಸುಕರಾಗಿದ್ದಾರೆ. ಇವರ ಹರ್ಷೋತ್ಸಾಹವನ್ನು ನಾನು ಬಲ್ಲೆನು. ಈ ವಿಷಯದಲ್ಲಿ ನನ್ನ ತರ್ಕ ಅಂದರೆ ನಿಶ್ಚಯ ಸುದೃಢವಾಗಿದೆ. ಸಾಮಾನ್ಯವಾಗಿ ಒಬ್ಬ ವ್ಯಕ್ತಿ ತನ್ನಲ್ಲಿ ಇಷ್ಟೆಲ್ಲ ಶಕ್ತಿ ಸಾಮರ್ಥ್ಯಗಳು ಇಲ್ಲವೆಂದು ಸಮುದ್ರವನ್ನು ದಾಟುವಲ್ಲಿ, ಅಂದರೆ ಹಿಂದೆ ಅಂಗದನು ಸಮುದ್ರ ತೀರದಲ್ಲಿ ನಿಂತು ಆ ಮೈಂದ ದ್ವಿವಿಧ ಜಾಂಬವಂತನಾದಿಯಾಗಿ ಎಲ್ಲರನ್ನು ಕೇಳಿದಾಗ ನಾವು ಕೇವಲ ಹತ್ತು, ಇಪ್ಪತ್ತು, ಮೂವತ್ತು, ಎಪ್ಪತ್ತು, ತೊಂಬತ್ತು ಯೋಜನಗಳವರೆಗೆ ಹಾರಲು ಸಾಧ್ಯವೆಂದು ಹೇಳಿದುದು ಅವರಲ್ಲಿದ್ದ ಆತ್ಮವಿಶ್ವಾಸದ ಕೊರತೆಯಾಗಿರುತ್ತದೆ. ಆದರೆ ಹನುಮಂತನು ಅಪಾರ ಆತ್ಮವಿಶ್ವಾಸದಿಂದ ಜಲಧಿಯನ್ನು ದಾಟಿ ಬಂದು ಎಲ್ಲರಲ್ಲೂ ಈ ಕಾರ್ಯವು ಸಾಧ್ಯವೆಂಬಂತೆ ಹನುಮಂತನೇ ಹೇಳುತ್ತಿರುವಾಗ ಅವರಲ್ಲಿಯೂ ಕೂಡ ಆತ್ಮವಿಶ್ವಾಸವು ಚಿಗುರೊಡೆದಿರುತ್ತದೆ.
ವಿಕ್ರಮೇಣ ಸಮಾನೇಷ್ಯೇ ಸೀತಾಂ ಹತ್ವಾ ಯಥಾ ರಿಪುಂ ರಾವಣಂ ಪಾಪಕರ್ಮಾಣಂ ತಥಾ ತ್ವಂ ಕರ್ತುಮರ್ಹಸಿ. ನಾವು ಪರಾಕ್ರಮಪೂರ್ವಕ ನಮ್ಮ ಶತ್ರು ಪಾಪಾಚಾರಿ ರಾವಣನನ್ನು ವಧಿಸಿ ಸೀತೆಯನ್ನು ಇಲ್ಲಿಗೆ ಕರೆತರುವಂತೆ ನೀನು ಮಾಡು. ಸೇತುರತ್ರ ಯಥಾ ಬಧ್ಯೇದ್ ಯಥಾ ಪಶ್ಯೇಮ ತಾಂ ಪುರೀಂ ತಸ್ಯ ರಾಕ್ಷಸ ರಾಜಸ್ಯ ತಥಾ ತ್ವಂ ಕುರು ರಾಘವ. ರಘುನಂದನ, ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿ ಆ ರಾಕ್ಷಸ ರಾಜನ ಲಂಕೆಯನ್ನು ನಾವು ನೋಡುವಂತೆ ನೀನು ಏನಾದರೂ ಉಪಾಯ ಮಾಡು. ದೃಷ್ಟ್ವಾ ತಾಂ ಹಿ ಪುರೀಂ ಲಂಕಾಂ ತ್ರಿಕೂಟಶಿಖರೇ ಸ್ಥಿತಾಂ ಹತಂಚ ರಾವಣಂ ಯುದ್ಧೇ ದರ್ಶನಾದವಧಾರ ದರ್ಶನಾದವಧಾರಯ. ತ್ರಿಕೂಟಾಚಲದ ಶಿಖರದಲ್ಲಿ ನೆಲೆಸಿದ ಲಂಕೆಯು ಒಮ್ಮೆ ಕಂಡು ಬಂದರೆ ಯುದ್ಧದಲ್ಲಿ ರಾವಣನನ್ನು ಕಂಡಂತೆ ಹಾಗೂ ಅವನು ಸತ್ತಂತೆ ನೀನು ಖಂಡಿತವಾಗಿ ತಿಳಿ. ಅವಧ್ವಾ ಸಾಗರೇ ಸೇತುಂ ಘೋರೇ ಚ ವರುಣಾಲಯೇ ಲಂಕಾಂ ನ ಮರ್ದಿತುಂ ಶಕ್ಯಾ ಸೈಂದ್ರೈರಪಿ ಸುರಾಸುರೈಃ. ವರುಣನ ಆಲಯವಾದ ಘೋರ ಸಮುದ್ರಕ್ಕೆ ಸೇತುವೆ ಕಟ್ಟದೆ ಇಂದ್ರ ಸಹಿತ ಸಮಸ್ತ ದೇವತೆಗಳು ಮತ್ತು ಅಸುರರು ಲಂಕೆಯನ್ನು ಸೋಲಿಸಲಾರರು. ಸೇತು ಬಂಧ ಸಮುದ್ರೇ ಚ ಯಾವಲ್ಲಂಕಾ ಸಮೀಪತಃ ಸರ್ವಂ ತೀರ್ಣಾಂ ಚ ಮೇ ಸೈನ್ಯಂ ಜಿತಮಿತ್ಯುಪಧಾರಯ. ಇಮೇ ಹಿ ಸಮರೇ ವೀರಾ ಹರಯಃ ಕಾಮರೂಪಿಣಃ. ಆದ್ದರಿಂದ ಲಂಕೆಯವರೆಗೆ ಸಮುದ್ರಕ್ಕೆ ಸೇತುವೆ ಕಟ್ಟಿದರೆ ನಮ್ಮ ಎಲ್ಲ ಸೈನ್ಯ ಆಚೆಯ ದಡ ಸೇರಿ ನಮ್ಮ ಗೆಲುವಾಯಿತೆಂದೇ ನೀನು ತಿಳಿ. ಏಕೆಂದರೆ ಕಾಮರೂಪಿಗಳಾದ ಈ ವಾನರರು ಯುದ್ಧದಲ್ಲಿ ಭಾರೀ ಕಾರ್ಯವನ್ನು ತೋರಿಸುವವರಾಗಿದ್ದಾರೆ. ಸಾಮಾನ್ಯವಾಗಿ ನಾವು ಯಾವುದೇ ಕೆಲಸಕ್ಕೆ ಹೊರಟಾಗ ಯಾವುದು ಅದರಲ್ಲಿ ಅತ್ಯಂತ ಕ್ಲಿಷ್ಟವಾದ ಭಾಗ ಎಂದು ನಮಗೆ ಅನಿಸಿದ ಕೂಡಲೇ ಇಡೀ ಕಾರ್ಯವನ್ನು ನೆರವೇರಿಸುವುದರಲ್ಲಿಯೇ ನಮಗಿರುವ ಕಾರ್ಯ ಸಾಮರ್ಥ್ಯದ ಬಗ್ಗೆ ನಮಗೆ ಅವಿಶ್ವಾಸ ಉಂಟಾಗಿ ನಮ್ಮ ಧೈರ್ಯ ಉತ್ಸಾಹಗಳು ಕುಂದಿ ಹೋಗುತ್ತವೆ. ಕೆಲವೊಮ್ಮೆ ಆ ಕಾರ್ಯ ನಮಗೆ ಮೊದಲೇ ಎದುರಾಗುವುದಿಲ್ಲ. ಅದೆಷ್ಟೋ ಕಾರ್ಯದ ಭಾಗವು ಮುಗಿದ ನಂತರ ಆ ಕ್ಲಿಷ್ಟ ಸವಾಲು ಎದುರಾಗಲಿದೆ. ಇಲ್ಲಿಯೂ ಕೂಡ ಕಿಷ್ಕಿಂಧೆಯಿಂದ ವಾನರ ಸೇನೆಯು ಹೊರಟು ಸಮುದ್ರ ತೀರವನ್ನು ತಲುಪಿದ ನಂತರ ಈ ಸಮುದ್ರವನ್ನು ದಾಟುವುದು ಹೇಗೆ ಎಂಬುದನ್ನು ಆಲೋಚಿಸಬಹುದು. ಖಂಡಿತವಾಗಿಯೂ ಆಗ ಯಾವುದೋ ಒಂದು ಪರಿಹಾರವು ನಿಜವಾಗಿಯೂ ಹೊಳೆಯುತ್ತದೆ. ಯಾವುದು ಹೇಗೆ ಹೊಳೆಯುತ್ತದೆ, ಹೇಗೆ ಆ ಕ್ಲಿಷ್ಟತೆಯು ಪರಿಹಾರವಾಗುತ್ತದೆ ಎಂಬುದನ್ನು ಮೊದಲೇ ಹೇಳುವುದು ಸಾಧ್ಯವಿಲ್ಲ. ಆದರೆ ಆ ಕಾರಣದಿಂದಾಗಿ ನಾವು ಮೊದಲ ಹೆಜ್ಜೆಯನ್ನೇ ಇಡದೆ ಹೋದರೆ ಕಾರ್ಯವೇ ಸಾಗುವುದಿಲ್ಲ. ಆದ್ದರಿಂದ ಒಂದು ಕಾರ್ಯಕ್ಕೆಂದು ಹೊರಟಾಗ ಮುಂದೆ ಎದುರಾಗಬಹುದಾದ ವಿಘ್ನಗಳನ್ನೇ ಚಿಂತಿಸುತ್ತಾ ಅಲ್ಲಿಯೇ ಕೂರುವ ಬದಲು ಮೊದಲು ಕಾರ್ಯವನ್ನು ಕೈಗೊಂಡರೆ ಆ ವಿಘ್ನಗಳು ಎದುರಾದಾಗ ಯಾವುದಾದರೊಂದು ರೀತಿಯ ಪರಿಹಾರ ದೊರೆತೇ ದೊರೆಯುತ್ತದೆ. ಆ ವಿಶ್ವಾಸ ನಮ್ಮೆಲ್ಲರಲ್ಲೂ ಇರಲಿ.
ತದಲಂ ವಿಕ್ಲವಾಂ ಬುದ್ಧಿಂ ರಾಜನ್ ಸರ್ವಾರ್ಥನಾಶಿನೀಂ ಪುರುಷಸ್ಯ ಹಿ ಲೋಕೇಸ್ಮಿನ್ ಶೋಕ ಶೌರ್ಯಾಪಕರ್ಷಣಃ. ಆದ್ದರಿಂದ ರಾಜನೇ, ನೀನು ಈ ವ್ಯಾಕುಲ ಬುದ್ಧಿಯನ್ನು ಆಶ್ರಯಿಸದೆ ಬುದ್ಧಿಯ ವ್ಯಾಕುಲತೆಯನ್ನು ತ್ಯಜಿಸು. ಏಕೆಂದರೆ ಇದು ಎಲ್ಲ ಕಾರ್ಯಗಳನ್ನು ಕೆಡಿಸುತ್ತದೆ. ಈ ಜಗತ್ತಿನಲ್ಲಿ ಶೋಕವು ಪುರುಷನ ಶೌರ್ಯವನ್ನು ನಾಶ ಮಾಡುತ್ತದೆ. ಯತ್ತು ಕಾರ್ಯಂ ಮನುಷ್ಯೇನ ಶೌಟೀರ್ಯಮವಲಂಬ್ಯತಾಂ ತದಲಂಕರಣಾಯೈವ ಕರ್ತರ್ಭವತಿ ಸತ್ವರಂ. ಮನುಷ್ಯನು ಶೌರ್ಯವನ್ನು ಆಶ್ರಯಿಸಬೇಕು, ಏಕೆಂದರೆ ಅದು ಕರ್ತೃವನ್ನು ಬೇಗನೆ ಅಲಂಕೃತಗೊಳಿಸುವುದು, ಅವನ ಅಭೀಷ್ಟ ಫಲದ ಸಿದ್ಧಿಯನ್ನು ಮಾಡಿಕೊಡುತ್ತದೆ. ಇಲ್ಲಿ ಸಾಮಾನ್ಯವಾಗಿ ರಾಮಾಯಣ, ಮಹಾಭಾರತ, ಪುರಾಣ ಎಲ್ಲದರಲ್ಲಿಯೂ ಕೂಡ ಕಾರ್ಯವನ್ನು ಮಾಡುವುದಕ್ಕೆಂದು ಹೊರಟಾಗ ಪುರುಷನ ಕಾರ್ಯವನ್ನು ನಿಲ್ಲಿಸಿಬಿಡುತ್ತದೆ ಎಂದು ಎಂಬ ಭಾವವು ಬಂದಾಗ ಇದು ಕೇವಲ ಪುರುಷರಿಗೆ ಸಂಬಂಧಿಸಿದ್ದು, ಸ್ತ್ರೀಯರಿಗಲ್ಲ ಎಂಬ ಭಾವನೆ ಬರುವುದು ಬೇಡ. ಇಲ್ಲಿ ಪುರುಷ ಎಂದು ಹೇಳುವುದು ಪುರುಷ ಗುಣಕ್ಕೆ ಸಂಬಂಧಿಸಿರುತ್ತದೆ. ಕಾರ್ಯವನ್ನು ಮಾಡಲು ಉದ್ಯುಕ್ತನಾಗಿ ಮುಂದಕ್ಕೆ ಹೆಜ್ಜೆ ಇಡುವ ಸ್ವಭಾವ ಪುರುಷ ಗುಣವಾಗಿರುತ್ತದೆ. ಅದೇ ರೀತಿ ಸಂಬಂಧಗಳನ್ನು ಕಾಪಾಡಿಕೊಂಡು ಹೋಗಲು ಆ ಸಂಬಂಧಗಳಲ್ಲಿ ಅತ್ಯಂತ ಮಧುರವಾದ ಹೃದಯಂಗಮವಾದ ವಿಚಾರಗಳನ್ನು ಯೋಚಿಸುವುದು ಸ್ತ್ರೀನ ಗುಣದ ಸ್ವಭಾವವಾಗಿರುತ್ತದೆ. ಪ್ರತಿಯೊಬ್ಬ ಸ್ತ್ರೀ ಪುರುಷರಲ್ಲಿಯೂ ಕೂಡ ಕಾರ್ಯವನ್ನು ಮಾಡುವಂತಹ ಪುರುಷ ಗುಣವೂ ಜಾಗೃತವಾಗಿರಬೇಕು. ಅದೇ ರೀತಿ ಸಂಬಂಧಗಳ ಕುರಿತು ವಿಚಾರ ಬಂದಾಗ ಹೃದಯಂಗಮವಾಗಿ ಯೋಚಿಸುವಂತಹ ಸ್ತ್ರೀನ ಗುಣವು ನಿರಂತರವಾಗಿ ಉಜ್ವಲವಾಗಿಯೇ ಇರಬೇಕು. ಅವೆರಡೂ ಇಲ್ಲದಿದ್ದರೆ ವ್ಯಕ್ತಿಯು ಅಪೂ ಅಪರಿ ಅಪರಿಪೂರ್ಣನಾಗಿ ಬಿಡುತ್ತಾನೆ, ಆತ ಪೂರ್ಣನಾಗುವುದಿಲ್ಲ. ಅಸ್ಮಿನ್ ಕಾಲೇ ಮಹಾಪ್ರಾಜ್ಞ ಸತ್ವಮಾಹಿ ಮಾತಿಷ್ಠ ತೇಜಸ ಶೂರಾಣಾಂ ಹಿ ಮನುಷ್ಯಾಣಾಂ ತದ್ವಿಧಾನಾಂ ಮಹಾತ್ಮನಾಂ ವಿನಷ್ಟೇ ವಾ ಪ್ರಣಷ್ಟೇ ವಾ ಶೋಕಃ ಸರ್ವಾರ್ಥನಾಶನಃ. ಆದ್ದರಿಂದ ಮಹಾಪ್ರಾಜ್ಞ ಶ್ರೀರಾಮನೇ, ನೀನು ಈಗ ತೇಜದೊಂದಿಗೆ ಧೈರ್ಯವನ್ನು ಆಶ್ರಯಿಸು. ಯಾವುದೇ ವಸ್ತು ಕಳೆದು ಹೋದರೆ, ನಾಶವಾದರೆ ಅದಕ್ಕಾಗಿ ನಿನ್ನಂತಹ ಶೂರ ವೀರ ಮಹಾತ್ಮ ಪುರುಷರು ಶೋಕಿಸಬಾರದು. ಏಕೆಂದರೆ ಶೋಕವು ಎಲ್ಲ ಕಾರ್ಯಗಳನ್ನು ಹಾಳು ಮಾಡುತ್ತದೆ. ತತ್ವಂ ಬುದ್ಧಿಮತಾಂ ಶ್ರೇಷ್ಠ ಸರ್ವಶಾಸ್ತ್ರಾರ್ಥಕೋವಿದಃ ಮದ್ವಿಧ್ಯೈ ಸಚಿವೈ ಸಾರ್ಧಮರಿಂ ಜೇತುಂ ಸಮರ್ಹಸಿ. ನೀನು ಬುದ್ಧಿವಂತರಲ್ಲಿ ಶ್ರೇಷ್ಠ ಮತ್ತು ಸಮಸ್ತ ಶಾಸ್ತ್ರಗಳ ಮರ್ಮಜ್ಞನಾಗಿರುವೆ. ಆದ್ದರಿಂದ ನಮ್ಮಂತಹ ಮಂತ್ರಿಗಳ ಸಹಾಯಕರೊಂದಿಗೆ ಇದ್ದು ಶತ್ರುಗಳ ಮೇಲೆ ವಿಜಯವನ್ನು ಪಡೆಯಬಲ್ಲೆ. ನಹಿ ಪಶ್ಯಾಮ್ಯಹಂ ಕಂಚಿತ್ ತ್ರಿಷು ಲೋಕೇಶು ರಾಘವ ಗೃಹೀತ ಧನುಷೋ ಯಸ್ತೆ ತಿಷ್ಠೇದಭಿಮುಖೋ ರಣೇ. ರಘುನಂದನ, ರಣಭೂಮಿಯಲ್ಲಿ ಧನುಸ್ಸನ್ನು ಹಿಡಿದು ನಿನ್ನ ಮುಂದೆ ನಿಲ್ಲಬಲ್ಲ ವೀರನು ಈ ಮೂರು ಲೋಕಗಳಲ್ಲಿ ಯಾರೂ ಕಂಡುಬರುವುದಿಲ್ಲ.
ವಾನರೇಷು ಸಮಾಸಕ್ತಂ ನತೇ ಕಾರ್ಯಂ ವಿಪತ್ಸ್ಯತೆ ಅಚಿರಾತ್ ದ್ರಕ್ಷಸೇ ಸೀತಾಂ ತೀರ್ತ್ವಾ ಸಾಗರಮಕ್ಷಯಂ. ವಾನರರ ಮೇಲೆ ಇರುವ ನಿನ್ನ ಕಾರ್ಯಭಾರವು ಕೆಟ್ಟು ಹೋಗಲಾರದು. ನೀನು ಬೇಗನೆ ಈ ಅಕ್ಷಯ ಸಮುದ್ರವನ್ನು ದಾಟಿ ಸೀತೆಯನ್ನು ದರ್ಶಿಸುವೆ. ತದಲಂ ಶೋಕಮಾಲಂಬ್ಯ ಕ್ರೋಧಮಾಲಂಬ ಭೂಪತೆ ನಿಶ್ಚೇಷ್ಟಾ ಕ್ಷತ್ರಿಯಾ ಮಂದಾ ಸರ್ವೇ ಚಂಡಸ್ಯ ಬಿಭ್ಯತಿ. ಭೂಪತಿಯೇ, ನೀನು ಹೃದಯದಲ್ಲಿ ಶೋಕಕ್ಕೆ ಸ್ಥಾನ ಕೊಡುವುದು ವ್ಯರ್ಥವಾಗಿದೆ. ಈಗಲಾದರೂ ನೀನು ಶತ್ರುಗಳ ಕುರಿತು ಕ್ರೋಧವನ್ನು ತಾಳು. ಕ್ರೋಧ ಶೂನ್ಯನಾದ ಕ್ಷತ್ರಿಯನಿಂದ ಯಾವುದೇ ಪ್ರಯತ್ನ ನಡೆಯಲಾರದು. ಆದರೆ ಶತ್ರುವಿನ ಕುರಿತು ರೋಷ ತುಂಬಿರುವವನಿಗೆ ಎಲ್ಲರೂ ಹೆದರುತ್ತಾರೆ. ಲಂಘನಾರ್ಥಂ ಚ ಘೋರಸ್ಯ ಸಮುದ್ರಸ್ಯ ನದೀಪತೇಃ ಸಹಸ್ಮಾಭಿರಿಹೋಪೇತ ಸೂಕ್ಷ್ಮ ಬುದ್ಧಿರ್ವಿಚಾರಯ. ನದಿಗಳ ಸ್ವಾಮಿ, ಘೋರ ಸಮುದ್ರವನ್ನು ದಾಟಲು ಯಾವ ಉಪಾಯ ಮಾಡಬಹುದೆಂದು ನೀನು ನಮ್ಮೊಂದಿಗೆ ಕುಳಿತು ವಿಚಾರ ಮಾಡು, ಏಕೆಂದರೆ ನಿನ್ನ ಬುದ್ಧಿಯು ಬಹಳ ಸೂಕ್ಷ್ಮವಾಗಿದೆ. ಹಿಂದಿನ ಶ್ಲೋಕದಲ್ಲಿ ಸುಗ್ರೀವನು ಹೇಳುತ್ತಾನೆ, ಶತ್ರುವಿನ ಕುರಿತು ರೋಷ ತುಂಬಿರುವವನಿಗೆ ಅಂದು ಎಂದು. ಇಲ್ಲಿ ರೋಷಕ್ಕೂ ಕೋಪಕ್ಕೂ ವ್ಯತ್ಯಾಸವಿದೆ. ಕೋಪವನ್ನು ಒಂದು ಕ್ರೋಧ, ಕೋಪ, ಕ್ರೋಧ, ರೋಷ ಇವುಗಳನ್ನು ಇಲ್ಲಿ ಸಮಾನಾರ್ಥಕವಾಗಿ ಬಳಸಿದರೂ ಕೂಡ ಎಷ್ಟೋ ಬಾರಿ ನಾವು ಅರ್ಥ ಮಾಡಿಕೊಳ್ಳುವಾಗ ವ್ಯಕ್ತಿಯು ವಿನಾಕಾರಣ ತನ್ನ ಇಂದ್ರಿಯಗಳಿಗೆ ವಶನಾಗಿ ಕೋಪ ಕ್ರೋಧವನ್ನು ವ್ಯಕ್ತಪಡಿಸಿದರೆ ಅದರಿಂದ ಯಾವ ಪ್ರಯೋಜನವೂ ಆಗದೆ ಆ ವ್ಯಕ್ತಿಗೆ ನಷ್ಟವಾಗುತ್ತದೆ. ಆದರೆ ಯಾವ ಸಂದರ್ಭದಲ್ಲಿ ವ್ಯಕ್ತಿಯು ತನ್ನ ಮನಸ್ಸಿನಲ್ಲಿ ರೋಷವನ್ನು ವ್ಯಕ್ತಪಡಿಸುತ್ತಾನೋ ಅದು ಅರ್ಥವತ್ತಾಗಿದ್ದರೆ ಅದರ ಕಾರಣದಿಂದಾಗಿ ಎದುರಿಗಿರುವವರು ಆತನ ಮಾತನ್ನು ಕೇಳುತ್ತಾರೆ. ಶ್ರೀರಾಮಚಂದ್ರನು ಯಾರು ಎಂಬುದು ಸಮುದ್ರ ರಾಜನಿಗೆ ತಿಳಿದಿರಲಿಲ್ಲವೇ? ಹನುಮಂತನು ರಾಮದೂತನಾಗಿ ಲಂಕೆಗೆ ಹಾರುತ್ತಿರುವಾಗಲೇ ಮೈನಾಕನಿಗೆ ಹೇಳಿ, ಆ ಹನುಮಂತನಿಗೆ ಆತಿಥ್ಯವನ್ನು ಮಾಡು, ಇಲ್ಲದಿದ್ದರೆ ನಾನು ಲೋಕಾಪವಾದಕ್ಕೆ ಲೋಕ ನಿಂದೆಗೆ ಒಳಗಾಗಬೇಕಾಗುತ್ತದೆ, ಇಕ್ಷ್ವಾಕು ವಂಶಜನಾದ ಸಗರನಿಂದ ಕೃತಕೃತ್ಯನಾದವನು ನಾನು ಎಂದೆಲ್ಲ ಹೇಳಿದವನು ಶ್ರೀರಾಮಚಂದ್ರನೇ. ಅಂದರೆ ಇಕ್ಷ್ವಾಕು ಕುಲಭೂಷಣ ಶ್ರೀರಾಮಚಂದ್ರನೇ ಸ್ವತಃ ಆ ಸಮುದ್ರ ತೀರಕ್ಕೆ ಬಂದಾಗ ತಾನಾಗಿಯೇ ಎದ್ದು ಬಂದು ಯಾವ ಕಾರಣದಿಂದಾಗಿ ಆತನು ಪುರಸ್ಕರಿಸಲಿಲ್ಲ? ಸಮಯ ಸಂದರ್ಭಗಳಲ್ಲಿ ಕೆಲವೊಮ್ಮೆ ರೋಷದ ಅವಶ್ಯಕತೆ ಇರುತ್ತದೆ. ಆ ರೋಷವೇ ಕೆಲಸವನ್ನು ಮಾಡುತ್ತ ಮಾಡಿಸುತ್ತದೆ ಎಂಬುದನ್ನು ಮುಂದೆ ನೋಡೋಣ. ಲಂಘಿತೇ ತತ್ ಲಂಘಿತೇ ತತ್ರ ತೈ ಸೈನ್ಯೈರ್ನಿ ಸೈನ್ಯರ್ಜಿತಮಿಥ್ಯೇವ ನಿಶ್ಚಿನೋ ಸರ್ವಂ ತೀರ್ಣ ಚ ಮೇ ಸೈನ್ಯಂ ಜಿತಮಿತ್ಯವಧಾರ್ಯತಾಂ.
ನಮ್ಮ ಸೈನಿಕರು ಸಮುದ್ರವನ್ನು ದಾಟಿ ಹೋದರೆ ನಮ್ಮ ಗೆಲುವು ನಿಶ್ಚಿತವೆಂದೇ ತಿಳಿ. ಸಮಸ್ತ ಸೈನ್ಯವು ಸಮುದ್ರ ದಾಟಿ ಹೋಗುವುದೇ ನಮ್ಮ ವಿಜಯವೆಂದು ತಿಳಿ. ಈ ರೀತಿಯಾಗಿ ಯೋಚನೆ ಮಾಡಿದಾಗ ಖಂಡಿತವಾಗಿಯೂ ಯಾವುದಾದರೊಂದು ಪರಿಹಾರ ಹೊಳೆದೇ ಹೊಳೆಯುತ್ತದೆ. ಇಮೇ ಹಿ ಹರಯಃ ಶೂರಾ ಸಮರೇ ಕಾಮರೂಪಿಣಃ ವಾನರೀನ್ ವಿಧಮಿಷ್ಯಂತಿ ಶಿಲಾಪಾದಪವೃಷ್ಟಿಭಿಃ. ಈ ವಾನರರು ಸಂಗ್ರಾಮದಲ್ಲಿ ಭಾರೀ ಶೂರರಿದ್ದಾರೆ. ಇಚ್ಛಾನುಸಾರ ರೂಪ ಧರಿಸಬಲ್ಲರು. ಇವರು ಕಲ್ಲುಗಳ ಮತ್ತು ಮರಗಳ ಮಳೆಗರೆದು ಶತ್ರುಗಳ ಸಂಹಾರ ಶತ್ರುಗಳನ್ನು ಸಂಹಾರ ಮಾಡಿಬಿಡುವರು. ಕಥಂ ಚಿತ ಪರಿಪಶ್ಯಾಮಿ ಕಥಂ ಚಿತ ಪರಿಪಶ್ಯಾಮಿ ಲಂಗಿ ಲಂಘಿತಂ ವರುಣಾಲಯಂ ಹತಮಿತ್ಯೇವ ತಂ ಮನ್ಯೇ ಯುದ್ಧೇ ಶತ್ರು ನಿಬರ್ಹಣ. ಶತ್ರುಸೂದನ ಶ್ರೀರಾಮ, ಯಾವುದೇ ವಿಧದಿಂದ ಈ ವಾನರ ಸೈನ್ಯವು ಸಮುದ್ರವನ್ನು ದಾಟಿ ಹೋದುದನ್ನು ನಾನು ನೋಡಿದರೆ ರಾವಣನು ಯುದ್ಧದಲ್ಲಿ ಸತ್ತನೆಂದೇ ತಿಳಿಯುತ್ತೇನೆ. ಕಿಮುಕ್ತ್ವಾ ಬಹುಧಾ ಚಾಪಿ ಸರ್ವಥಾ ವಿಜಯೀ ಭವಾನ್ ನಿಮಿತ್ತಾನಿ ಚ ಪಶ್ಯಾಮಿ ಮನೋ ಮೇ ಸಂಪ್ರಹೃಷ್ಯತಿ. ತುಂಬಾ ಹೇಳುವುದರಿಂದ ಏನು ಲಾಭ? ನೀನು ಸರ್ವಥಾ ವಿಜಯಿಯಾಗುವೆ ಎಂದು ನನಗೆ ವಿಶ್ವಾಸವಿದೆ. ಏಕೆಂದರೆ ನನಗೆ ಅಂತಹ ಶಕುನಗಳು ಕಂಡುಬರುತ್ತಿವೆ ಹಾಗೂ ನನ್ನ ಹೃದಯವು ಹರ್ಷೋಲ್ಲಾಸದಿಂದ ತುಂಬಿದೆ. ಇಲ್ಲಿಗೆ ಶ್ರೀ ವಾಲ್ಮೀಕಿ ವಿರಚಿತ ಆರ್ಷರಾಮಾಯಣ ಆದಿಕಾವ್ಯದ ಯುದ್ಧಕಾಂಡದಲ್ಲಿ ಎರಡನೆಯ ಸರ್ಗವು ಪೂರ್ಣವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.